Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ ಈಗ. ಶ್ರೇಯ ಅಂತೂ ಹೋಗಿದ್ದಾಳೆ ಕಾಲೇಜಿಗೆ. ನಾನು ಈಗ ಎಲ್ಲ ಕೆಲಸ ಆಯಿತು. ಪುಲಾವ್ ಅನ್ನ ಮಾಡಿದ್ದೆ, ಸ್ವಲ್ಪ ಪುಲಾವ್ ಅನ್ನ ತಿನ್ನಿ. ಈಗ ಸ್ವಲ್ಪ ಏನೇನೋ ಕೆಲಸಗಳದಾವೆ ಸ್ನೇಹಿತರೆ, ಈಗ ಕೆಲಸನ ಸ್ಟಾರ್ಟ್ ಮಾಡ್ತೇನೆ. ಕೆಲಸ ಮಾಡಬೇಕೀಗ. ಬ್ಲೌಸ್ಗಳನ್ನು ಅರ್ಧನ ಎಲ್ಲ ಅರ್ಧ ಮಾಡಿ ಅರ್ಧ ಮಾಡಿ ಇಡ್ತಾನೆ ಇದ್ದೀನಿ, ಒಂದು ಪೂರ್ತಿ ಮಾಡ್ತಾ ಇಲ್ಲ ಬ್ಲೌಸು. ಅದಕ್ಕಾಗಿ ಬ್ಲೌಸು ಅರ್ಧನೇ ಐತಿ, ಶ್ರೇಯನ್ ಡ್ರೆಸ್ಸು ಕೂಡ ಅರ್ಧ ಐತಿ. ಹಾಗಾಗಿ ಈಗ ಫಿನಿಶ್ ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ ಇವತ್ತು, ಗೊತ್ತಿಲ್ಲ. ಅಂದರೆ ಫಿನಿಶ್ ಮಾಡ್ಬೇಕಂತ ಕೂತ್ಕೋತೇನೆ, ಇವತ್ತೊಂದು ಕ್ಲಿಯರಾಗಿ ಮುಗಿಸ್ಬಿಡ್ಬೇಕು ಬ್ಲೌಸ್ ಅಂತೇಳಿ. ಅಷ್ಟ್ರಾಗೆ ಕಾಲರೇ ಬರುತ್ತೆ, ಇಲ್ಲಾಂದರೆ ಎಲ್ಲಿಗಾದರೂ ಹೊರಗಡೆ ಹೋಗ್ಲಿಕ್ಕೆ ಬಂದುಬಿಡ್ತೇನೆ. ಹೀಗಾಗಿ ನನಗೆ ಕೂತು ಹೊಲಿಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಎರಡೆರಡು ಮಿಷಿನ್ ಇಟ್ಕೊಂಡೀನಿ ಕೆಲಸ ಮಾಡೋದಕ್ಕೆ, ಟೈಮೇ ಸಿಗಲ್ಲ. ಈಗ ರಾತ್ರಿ 3:30ಗೆ ಕೂಡ ಹೇಳ್ತೀನಲ್ಲ, ಸ್ವಲ್ಪ ಮಧ್ಯಾಹ್ನ ಮಲಗಬೇಕಂದ್ರೂ ನನಗೆ ಮಲ್ಕೊಳಿಕ್ಕೆ ಆಗೋದಿಲ್ಲ ನೋಡಿ. ಎಷ್ಟು ಇವತ್ತು ರಾತ್ರಿ 3:42ಕ್ಕೆ ಎದ್ದಿದ್ದೀನಿ. ಎದ್ದು ಶ್ರೇಯನಿಗೆ ಪುಲಾವನ ಎಲ್ಲ ಮಾಡಿಕೊಟ್ಟು 5 ಗಂಟೆಗೆ ಹೊರಟೆ ಮನೆಯಿಂದ. ಅಲ್ಲಿ ಹೋಗೋಷ್ಟರಲ್ಲಿ, ನಡ್ಕೊಂಡು ಹೋಗೋಷ್ಟರಲ್ಲಿ ಒಂದು 10 ನಿಮಿಷ ಬೇಕಾಗುತ್ತೆ. 5:12ಕ್ಕೆ ಅಥವಾ 5:15ಕ್ಕೆ ಯೋಗ ಸ್ಟಾರ್ಟ್ ಆಗುತ್ತೆ ನಮಗೆ. 6:48ಕ್ಕೆ ಅಥವಾ 6:50ಕ್ಕೆಲ್ಲ ಮುಗಿಸ್ತಾರೆ. ಅಲ್ಲಿಂದ ಮನೆ ಬರೋಕೆ 7 ಗಂಟೆ ಆಗುತ್ತೆ. ಶ್ರೇಯ ರೆಡಿಗಿರ್ತಾಳೆ. ಬಂದು ಮತ್ತು ನಂದು ಅಂಗಳ ತೊಳೆಯೋದು, ಕಸ ಗುಡಿಸೋದು, ನೀರು ಹಾಕೋದು, ರಂಗೋಲಿ ಹಾಕೋದು ಮಾಡಿಕೊಂಡು ಒಳಗೆ ಬರ್ತೇನೆ. ಬಂದು ಮತ್ತು ಕಸ ಗುಡಿಸೋದು, ಮನೆ ಒರೆಸೋದು ಎಲ್ಲ ನೋಡಿ ನೀಟಾಗಿ ಎಲ್ಲ ಮಾಡಿದ್ದೀನಿ, ಮುಗಿಸಿದ್ದೀನಿ. ಈಗ ಏನು ಗೊತ್ತಾ ಸ್ನೇಹಿತರೆ, ಯಜಮಾನ್ರು ಪಾರ್ಸಲ್ ತಂದಿಟ್ಟು ಹೋದರು. ತಂದು ಒಳಗಿಟ್ಟೆ. ಈಗ ಯಜಮಾನ್ರು ಬಂದು ಪಾರ್ಸಲನ್ನು ತಂದಿಟ್ಟು ಹೋಗಿದ್ದಾರೆ. ಅದಕ್ಕಾಗಿ ಈಗ ಯಜಮಾನ್ರು ತಂದಿಟ್ಟರು. ನೀರು ಕೂಡ ಬಂದಿದೆ, ನೀರು ಬಿಡಬೇಕು ಗಾರ್ಡನ್ಗೆ. ಅಲ್ಪ ಸ್ವಲ್ಪ ಬಿಟ್ಟೆ, ಅಷ್ಟರಲ್ಲಿ ಸ್ವಲ್ಪ ಆಚೆ ಈಚೆ ಎಲ್ಲ ಬಿಡುವಷ್ಟರಲ್ಲಿ ಬಂದರು. ಇನ್ನು ಮತ್ತೆ ಬಿಡ್ಲಿಕ್ಕೆ ಹೋಗಬೇಕು. ಅದನ್ನು ಪಾರ್ಸಲ್ ತಂದಿಟ್ಟಿದ್ದೇನೆ ಒಳಗಡೆ. ಈಗೇನಿಲ್ಲ ಸ್ನೇಹಿತರೆ, ಯಾವ್ಯಾವ ಸೀರೆ ಬಂದಿದ್ದಾವೆ ಅಂಥೇಳಿ ಈಗ ಓಪನ್ ಮಾಡ್ತೇನೆ. ಓಪನ್ ಮಾಡ್ತೇನೆ. ಈಗ ಓಪನ್ ಮಾಡಿ ಪಂಪ್ ಚಾಲು ಮಾಡಿದ್ದೆ ಮೇಲ್ಗಡೆ ನೀರು ಹೋಗಲಿಕ್ಕೆ ಅಂಥೇಳಿ. ಅದಕ್ಕಾಗಿ ಈಗ ಬೇಡ ಅಂಥೇಳಿ ಅಲ್ಲಿ ಮೇಲ್ಗಡೆ ನೀರು ತುಂಬುವಷ್ಟರಲ್ಲಿ ನಾನು ಓಪನ್ ಮಾಡ್ತೇನೆ, ವಿಡಿಯೋ ಮಾಡಿ ಇಟ್ಕೊಂಡ್ಬಿಡ್ತೇನೆ. ಬೇಗ ಬೇಗ ಬನ್ನಿ ಈಗ ನೋಡುವ. ಮತ್ತು ನೀರು ಬಿಡ್ಲಿಕ್ಕೆ ಹೋದ್ರಾಯ್ತು. ಆವಾಗಲೇ ಸ್ವಲ್ಪ ನೀರು ಬಿಟ್ಟಿದ್ದೇನೆ, ಇನ್ನೊಂದು ಸ್ವಲ್ಪ ನೀರು ಬಿಡಲಿಕ್ಕೆ ಹೋದ್ರಾಯ್ತು. ನೋಡಿ ಅಲ್ಲಿ ತಂದಿಟ್ಟಿದ್ದಾರೆ ಪಾರ್ಸಲ್ ಆವಾಗಲೇ. ಹಾಗಾಗಿ ಈಗ ಬೇಗ ಬೇಗ ಓಪನ್ ಮಾಡ್ತೇನೆ. ಮನೇಲಿ ಇವತ್ತು ಬಂದು ನೋಡಿ ಸೀರೆ ಸೀರೆ ಬಂದಿತ್ತಿಲ್ರಿ ಹೋಗ್ಬಿಡ್ದ ಪಾರ್ಸಲ್, ಮತ್ತು ಬಂದಿಲ್ಲ ನಾತಿದ್ರಲ್ಲ. ಎಳ್ಳಂದ್ರೆ ಎಳ್ಳಿಲ್ಲ ನೋಡಿ ಇಷ್ಟೋ ತನಕ ಅವನು. ಇಲ್ಲಿ ನೀರು ಬಿಡಾತೀನಿ, ಇಲ್ಲ ಮುಂದೆಲ್ಲ ಮುಖತ್ತೆ ಕಪ್ಪಾಗೈತ್ಲೆ, ಮುಖದ ಮೇಲೆ ಸ್ವಲ್ಪ ನೀರು ಬಿಡ್ಬೇಕಂತ ಹೇಳಿ ಅಂದ್ರೆ ಎಳ್ಳಿಲ್ಲ. ಈಗ ಎದ್ದು ಆ ಕಡೆ ಪೈಪ್ ಕಡೆ ಹೊಕ್ಕಾನ ನೋಡು. ಬಿಳಿಗಿರಿ ರಂಗ, ಬಿಳಿಗಿರಿ ರಂಗ ಅವನು. ತುಂಬ ದಿನದಿಂದ ಅದಾನ ನನ್ನ ಮನೆ ಹತ್ರ ಅವನು. ಅಲ್ಲ, ಕರೆದ್ರೆ ಬರಲಿಲ್ಲ. ಈಗ ಈ ಕಡೆ ನೀ ಗಾಡಿ ಬರಂಟ್ಲೆ ಬಂದು ನೋಡು ಓಡಿ.
ನೀರು ಕುಡಿತೇವೆ ಬೆಳಗ್ಗೆ.
ಹೌದು, ನೀರು ಕುಡಿತೈತಿ. ಆ ಬಕೆಟ್ನಾಗ ಆಟ ಆಡ್ತೈತಿ ಅದು ಚಂದ ಮಾಡಿ. ತಗೋರಿ ಹೋಗಿ. ನೋಡಿ, ಯಜಮಾನ್ರು ಹೋದ್ರು ಸ್ನೇಹಿತರೆ. ಇದು ಸೀರೆ ಪಾರ್ಸಲ್ ಬಂದಿದೆ. ಈಗ ಇಲ್ಲೇ ಸರಿಸ್ಬಿಡ್ತೇನೆ, ಯಾಕೆ ಅಂದರೆ ಓಪನ್ ಮಾಡಬೇಕೀಗ. ಇದ್ರಾಗಿನ ಸೀರೆ ಆರ್ಡರ್ ಬಂದ ನನಗೆ, ಸೀರೆಗಳನ್ನು ಕಳಿಸ್ಬೇಕು. ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ನನಗೆ ಸೀರೆಗಳನ್ನು ಆರ್ಡರ್ ಕಳಿಸಿದ್ದು ವಿಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ಲ, ಗಡಿಬಿಡಿ ಆಗ್ತಾ ಉಂಟು ತುಂಬಾ. ಅದಕ್ಕಾಗಿ ಬಿಟ್ಬಿಟ್ಟಿದ್ದೇನೆ. ಸೀರೆ ಬಂದದ್ದು ಮಾತ್ರ ತೋರಿಸ್ತಾ ಇದ್ದೀನಿ, ಆರ್ಡರ್ಗಳು ಬಂದದ್ದು ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಪಂಪ್ ಚಾಲು ಮಾಡಿದ್ದೇನೆ, ನೀರು ಮೇಲ್ಗಡೆ ಬಿಡ್ತಾ ಇದ್ದೀನಲ್ಲ, ಅದಕ್ಕಾಗಿ ಮೋಟ್ರ್ ಆನ್ ಇದೆ, ಸೌಂಡ್ ಕೇಳಿಸ್ತಾ ಉಂಟು. ನೋಡಿ ಸ್ನೇಹಿತರೆ, ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕೆ ಬಂದಿದೆ ನನಗೆ, ಹೊರಗಡೆ ಹೋಗಬೇಕು. ಯಜಮಾನ್ರು ಫೋನ್ ಮಾಡಿದರು ಹೊರಗಡೆ ಹೋಗ್ಲಿಕ್ಕಿದೆ ಅಂಥೇಳಿ. ನಾನು ಇನ್ನು ಡ್ರೆಸ್ ಎಲ್ಲಿ ಹಾಕೊಳ್ಳೆ ಅಂಥೇಳಿ ಸೀರೆನೇ ಉಟ್ಟೆ. ಈಗ ವಿಡಿಯೋ ಮಾಡ್ತೇನೆ ಅವ್ರು ಬರುವಷ್ಟರಲ್ಲಿ. ನೋಡಬೇಕು ಎಂತ ಮಾಡ್ತಾರೆ. ಬೇಗ ಬಂದರೆ ಹೋಗೋದು, ಇಲ್ಲಾಂದರೆ ಇಲ್ಲ. ಈಗ ವಿಡಿಯೋ ಮಾಡಿ ಇಟ್ಕೋತೇನೆ. ಅದಕ್ಕೆ ಈಗ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿತ್ತಲ್ಲ, ಅದಕ್ಕೆ ಸೀರೆ ಉಟ್ಕೊಂಡು ಈಗ ಬನ್ನಿ, ಇಲ್ಲಿ ಇಟ್ಟಿದ್ದೀನಿ ಪಾರ್ಸಲ್, ವಿಡಿಯೋ ಮಾಡಿ ಮಾಡ್ತೀನಿ. ಆಗುತ್ತಾ ಇಲ್ಲ, ಒಂದು 10 ನಿಮಿಷ ಲೇಟ್ ಆಕೈತೆ ಅಂದರು. ಸೀರೆ ಉಟ್ಕೊಂಡ್ಮೇಲೆ ಅದಕ್ಕೆ ಸೀರೆ ಉಟ್ಟಿದ್ನಲ್ಲ, ಒಂದು ವಿಡಿಯೋ ಮಾಡ್ಬೇಕಂಥೇಳಿ ರೆಡಿಯಾಗಿದ್ದೇನೆ, ಮಾಡಿಬಿಡ್ತೇನೆ ಸ್ನೇಹಿತರೆ, ಯಜಮಾನ್ರು ಬರುವಷ್ಟರಲ್ಲಿ. ನೋಡಿ, ಇಲ್ಲೊಂದಿಷ್ಟು ಸೀರೆಗಳನ್ನ ಇಟ್ಟೀನಿ, ಇಲ್ಲೊಂದಿಷ್ಟು ಇಟ್ಟೀನಿ, ಇಲ್ಲಿ ಇಷ್ಟು ಇಟ್ಟೀನಿ ಸ್ನೇಹಿತರೆ. ಈಗ ಇದೆಲ್ಲ ಬಿಟ್ಟು ನಾನು ಹೊರಗೆ ಹೋಗ್ತೇನೆ. ಈಗ ಇದೊಂದಿಷ್ಟು ಹೊರಗಡೆ ಅಷ್ಟೇ ಹಾಕಿ ಹೋಗ್ತೀನಿ. ಇಲ್ಲಿ ಹಾಕಿದ್ದೀನಿ ನೋಡಿ, ನಮ್ಮ ಮನೆ ನೋಡಿ ಯಾವ ಥರ ಆಗಿದೆ ಸ್ನೇಹಿತರೆ ಇವತ್ತು ಅಲ್ಲ. ಸೀರೆ ವಿಡಿಯೋ ಸಪ್ರೇಟಾಗಿ ಬರುತ್ತೆ ನಿಮಗೆ, ಸಾರಿ, ಅದು ಸಪ್ರೇಟಾಗಿನೇ ಹಾಕ್ತೇನೆ ನಾನು ಸೀರೆ ವಿಡಿಯೋಗಳನ್ನು. ಇದು ಮಾತ್ರ ಹಾಕ್ತೇನೆ ಅಷ್ಟೇ ಸ್ನೇಹಿತರೆ. ಸೀರೆ ವಿಡಿಯೋ ಮಾತ್ರ ಸಪ್ರೇಟಾಗಿ ಬರುತ್ತೆ, ಒಂದು ಲಾಗಲ್ಲಿ ಸಿಂಪಲ್ ಒಂದು 10 ನಿಮಿಷದ್ದೇನೋ ಆಗಿದೆ ಅಂತ ಅನ್ಕೋತೇನೆ, ಅದನ್ನೊಂದು ಸಪ್ರೇಟಾಗಿ ಹಾಕ್ತೇನೆ. ಇದು ಮಾತ್ರ ಇವತ್ತು ಬರುತ್ತೆ. ಮನೆ ನೋಡಿ ಯಾವ ಥರ ಮಾಡಿದ್ದೀನಿ ನಾನು. ಈ ಥರ ಈಗ ಹಾಗೆ ಇಟ್ಟು ಹೋಗ್ತೇನೆ, ಯಾಕೆ ಅಂದರೆ ಇಲ್ಲಿ ಬಾಕ್ಸ್ ಮಾತ್ರ ಹೊರಗಡೆ ಇಡ್ತೀನಿ, ಉಳಿದದ್ದು ಬಾಕ್ಸ್ ಎಲ್ಲ ಶ್ರೇಯಾ ಬಂದು ಹಾಕ್ತಾಳೆ ಸಾಯಂಕಾಲ, ಅಥವಾ ಇಲ್ಲ ನಾವು ಹೊರಗಡೆ ಹೋಗಿ ಬಂದರೆ ಎಲ್ಲ ಜೋಡಿಸಿ ಅಲ್ಲಿ ಇಟ್ಟಿದ್ದೀವಿ ನೋಡಿ, ಆ ಥರ ಇಟ್ಕೋತೇನೆ. ಈಗ ಹೋಗ್ತೇನೆ, ಹೊರಗಡೆ ಹೋಗಿ ಬರ್ತೇನೆ. ನಾನು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬಂದು ಅಡುಗೆ ಅಂತೂ ಇದೆ. ಏನಿಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆ ಇಲ್ಲಿ ಬರ್ತೇವೆ ಅಂತ ಹೇಳಿದ್ದಾರೆ ಯಜಮಾನರು.
ಇಲ್ಲಿ ನಾನು ಪುಲಾವನ್ನು ಕೂಡ ಮಾಡಿದೆ. ಹಾಗೆ ನೀರು ಕೂಡ ಬಂದಿದೆ. ಆವಾಗಲೇ ಅರ್ಧಂಬರ್ಧ ಆಗಿಬಿಟ್ಟಿದೆ. ನೀರು ಗಿಡಗಳಿಗೆ ಬಿಟ್ಟಿದ್ದೇನೆ. ಹಾಗಾಗಿ ಇಲ್ಲಿ ಪುಲಾವನ್ನು ಕೂಡ ರೆಡಿ ಇದೆ. ಪುಲಾವನ್ನು ಕೂಡ ರೆಡಿ ಇದೆ. ಏನು ಮಾಡಲ್ಲ. ಬೇಗ ಬೇಗ ಈಗ ನಾನು ಹೊರಗೆ ಹೋಗಿ ಬರ್ತೇನೆ. ಬಾಗಿಲು ಹಾಕ್ತೇನೆ ಇದನ್ನು. ಬಾಗಿಲು ಹಾಕಿಬಿಟ್ರೆ ನಮಗೆ ಇದಾಗುತ್ತೆ ಅದು. ಹಾಗಾಗಿ ಈಗ ನೋಡಿ ಎಲ್ಲವನ್ನು ಇಟ್ಕೊಂಡು ಕೂತಿದ್ದೇವೆ. ಹೋಗಿ ಬರ್ತೇನೆ, ಲೇಟ್ ಆಗುತ್ತೆ ಮತ್ತೆ ನಮಗೆ. ನೋಡಿ, ರಾತ್ರಿಗೆ ಇಲ್ಲಿ ನಾನು ಚಪಾತಿ ಮಾಡಿದೆ ಈಗ. ನೋಡಿ, ನಮ್ಮ ಮನೆಯವರಿಗೆ ಡ್ರೈ ಚಪಾತಿ ಬೇಯಿಸ್ತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಮಾಡಿ. ನೋಡಿ, ಇಲ್ಲಿ ಚಪಾತಿ ಡ್ರೈ ಆಗಿ ಬೇಯಿಸ್ತಾ ಇದ್ದೀನಿ ನಮ್ಮ ಮನೆಯವರಿಗೆ. ಎಣ್ಣೆ ಹಚ್ಚಿಲ್ಲ, ಸ್ವಲ್ಪ ಹಾಗೆ ಸಿಂಗಲ್ ಲಟ್ಟಿಸಿ ಡ್ರೈ ಆಗಿ ಬೇಯಿಸ್ತಾ ಇದ್ದೀನಿ ನೋಡಿ. ಹರವೆ ಸೊಪ್ಪು ಕೂಡ ಮಾಡಿದೆ ಇಲ್ಲಿ. ನೋಡಿ, ಹರವೆ ಸೊಪ್ಪು ಸ್ವಲ್ಪ ಪಲ್ಯ ಮತ್ತು ಮೊಸರು, ಅನ್ನ ಸಾರ ಇದೆ. ಮಧ್ಯಾಹ್ನ ಮಾಡಿರೋದು ಅನ್ನ ಸಾಂಬಾರು ಇದೆ. ಮತ್ತು ಈಗ ಇದಷ್ಟು ಚಪಾತಿ ಕೂಡ ಮಾಡಿದೆ. ಅನ್ನ ಸ್ವಲ್ಪ ಇತ್ತು ಸ್ನೇಹಿತರೆ, ಹಾಗಾಗಿ ಇದನ್ನು ಮಾಡಿದೆ. ಸ್ವಲ್ಪ ಚಪಾತಿ ಇರಲಿ ರಾತ್ರಿಗೆ ಅಂಥೇಳಿ. ನೋಡಿ, ಇದಕ್ಕೆ ಒಂಚೂರು ಎಣ್ಣೆ ಹಚ್ಚಿಲ್ಲ ನಾನು. ಪುಲ್ಕ ಥರ ಹೇಗೆ ಉಬ್ತಾ ಇದೆ ಅಲ್ಲ, ಈ ಥರ ಸ್ವಲ್ಪ ಸ್ಪೂನಿಂದ ಈ ಥರ ಪ್ರೆಸ್ ಮಾಡಿದರೆ ಉಬ್ತಾ ಹೋಗುತ್ತೆ ಇದು. ಅದಕ್ಕೋಸ್ಕರ ಅಷ್ಟೆ ಒಂಚೂರು ಪ್ರೆಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ಪುಲ್ಕ ಥರ. ನೋಡಿ, ಈ ಥರ. ಈಗ ಇದು ಕೂಡ ರೆಡಿಯಾಗಿದೆ. ಇನ್ನೊಂದಿದೆ, ಬೇಯಿಸ್ಕೊತೇನೆ. ಬೇಯಿಸ್ಕೊಂಡು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಊಟಕ್ಕೆ ಕೊಟ್ಬಿಡ್ತೇನೆ ಸ್ನೇಹಿತರೆ. ಇಲ್ಲಾಂದರೆ ಗ್ಯಾಸ್ ಕಟ್ಟೆ ಇದು ಆಗಿಬಿಡುತ್ತೆ, ಇರುವೆ ಬಂದುಬಿಡ್ತವೆ ಬಿಟ್ಟರೆ. ಆ ಥರ ಇಡೋದಕ್ಕೂ ಆಗಲ್ಲ. ಮತ್ತು ಬೆಳಗ್ಗೆ ಶ್ರೇಯನಿಗೆ ಕಾಲೇಜಿಗೆ ಹೋಗ್ತಾಳಲ್ಲ, ಮತ್ತು ಬೆಳಗ್ಗೆ ಏನಾದರೂ ಮಾಡಬೇಕು, ಚಪಾತಿನ ಮಾಡಮ್ಮ ಅಂತಾಳೆ ಅವಳು. ಮತ್ತು ಚಪಾತಿನೇ ಮಾಡಬೇಕು. ನೋಡಿ, ಚಪಾತಿ ಬೇಯಿಸ್ಕೋತ ಗ್ಯಾಸ್ ಕಟ್ಟಿ ಕೂಡ ಕ್ಲೀನ್ ಮಾಡ್ಕೊಂಡು ಆಯಿತು ಸ್ನೇಹಿತರೆ. ಇನ್ನು ಊಟಕ್ಕೆ ಕೊಟ್ಬಿಡ್ತೀನಿ. ಊಟಕ್ಕೆ ಕೊಟ್ಟ ನಂತರ ಏನಿಲ್ಲ, ಇದೆ ಚಪಾತಿ, ಹರವೆ ಸೊಪ್ಪು, ಒಂದು ಸ್ವಲ್ಪ ಸಾಂಬಾರಿದೆ, ಅನ್ನ ಇದೆ, ಮೊಸರು ಇದೆ ರಾತ್ರಿ ಊಟಕ್ಕೆ. ಇವತ್ತಿನ ವ್ಲಾಗ್ ಇಷ್ಟಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹಾಗೆ ಯಾರಿಗೆಲ್ಲ ಸೀರೆ ಬೇಕಂಥೇಳಿ ಪ್ಲೀಸ ಮೆಸೇಜ್ ಹಾಕಿ ಕಾಲ್ ಮಾಡಲಿಕ್ಕೆ ಹೋಗಬೇಡಿ, DM ಮಾಡಿ, ನಾನು ಅದಕ್ಕೆ ರಿಪ್ಲೈ ಕೊಡ್ತೇನೆ ಸ್ನೇಹಿತರೆ. ನೋಡಿ, ಪುಲ್ಕ ಪುಲ್ಕ ಥರ ಆಗ್ತವೆ, ಚೆನ್ನಾಗಿ ಹಾಕೋ. ಈ ಥರ ಮಾಡಿದರೆ ಟೇಸ್ಟಾಗಿ ಕೂಡ ಬರ್ತದೆ. ಈಗ ರೆಡಿಯಾಗಿದೆ, ತಗೊಂಡ್ಬಿಡ್ತೇನೆ ನಾನು. ನೋಡಿ, ಇಲ್ಲಿ ಒಂದಿಷ್ಟು ಚಪಾತಿ, ಇಲ್ಲಿ ಗ್ಯಾಸ್ ಕಟ್ಟೆ ಕೂಡ ಕ್ಲೀನ್ ಮಾಡ್ಕೊಂಡು ಈಗ ಇಲ್ಲಿ ಹರವೆ ಸೊಪ್ಪಿದೆ, ಆವಾಗಲೇ ತೋರಿಸಿದ ಹಾಗೆ. ಸ್ವಲ್ಪ ಅನ್ನ ಇದೆ, ಸಾಂಬಾರು ಫ್ರಿಜ್ಜಲ್ಲಿದೆ, ಇಲ್ಲಿ ಮೊಸರಿದೆ, ಕಟ್ ಮಾಡಬೇಕೀಗ ಊಟಕ್ಕೆ.
ಆಯಿತು ಸ್ನೇಹಿತರೆ, ಇವತ್ತಿಂದು ಇಷ್ಟು ಇಲ್ಲಾಗ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನೋಡಿ ಸ್ನೇಹಿತರೆ, ಚಪಾತಿ ಮಾಡಿದೆ, ಹರವೆ ಸೊಪ್ಪಿನ ಪಲ್ಯ ಮಾಡಿದ್ನಿ, ಅನ್ನ ಇತ್ತು, ಸಾಂಬಾರಿತ್ತು, ಮೊಸರು, ಹಾಲು ಎಲ್ಲ ಇತ್ತು. ಈಗ ಊಟ ಮಾಡಿದ್ವಿ. ಆಗಲೇ ನಾನು ಮಧ್ಯಾಹ್ನನೇ ವಿಡಿಯೋ ಮಾಡಬೇಕಂತ ಅಂದ್ಕೊಂಡೆ, ಮಧ್ಯಾಹ್ನ ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ ನನಗೆ ಬ್ಲೌಸ್ ಒಂದು ಬೇಕಾಯಿತು. ಬ್ಲೌಸ್ ಹೊಲಿದೆ ಮೊದಲಿಗೆ, ಬ್ಲೌಸು ಮುಗಿಸಿದೆ. <laughs> ಇವತ್ತು ಬ್ಲೌಸ್ ಹೊಲಿಬೇಕಂತ ಇದ್ದೆ. ದಿನಾ ಏನು ಮಾಡ್ತಿದ್ದೆ, ಚೂರು ಚೂರು ಹೊಲಿಯೋದು ಇಟ್ಬಿಡೋದು, ಚೂರು ಚೂರು ಹೊಲಿಯೋದು ಇಟ್ಬಿಡೋದು. ಇವತ್ತು ಎಲ್ಲೂ ಹೊರಗೆ ಹೋಗಲಿಲ್ಲ. ಹಾಗಾಗಿ ಮತ್ತು ರಾತ್ರಿ 3:30 3:45ಗೆ ಎದ್ದಿರ್ತೀನಲ್ಲ, ಸ್ವಲ್ಪ ನಿದ್ದೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ ಒಂದು ಅರ್ಧ ಮುಕ್ಕಾಲು ಗಂಟೆ ಮಲ್ಕೊಂಡೆ. ಮಲ್ಕೊಂಡು ಎದ್ದು ಏನೂ ಕೆಲಸ ಮಾಡಲಿಕ್ಕೆ ಮನಸ್ಸಾಗಲ್ಲ. ಮತ್ತು ಬೆಳಗ್ಗೆ ಹೋದವರು ಯಜಮಾನ್ರು ಕೂಡ ಬಂದಿರಲಿಲ್ಲ, ಹಾಗಾಗಿ ಯಾರೂ ಇರಲಿಲ್ಲಲ್ಲ. ಬೇಗ ಬೇಗ ನಾನು ಸೀರೆದೆಲ್ಲ ವಿಡಿಯೋ ಮಾಡಿ ಸ್ವಲ್ಪ ಹೊರಗಡೆ ಹೋಗಿ ಅದೇ ಹೇಳಿದ್ನೆಲ್ಲ ಹೋಗ್ತೇನೆ ಅಂತೇಳಿ ಹೋಗಿ ಬಂದು ಯಜಮಾನ್ರ ಮನೆಗೆ ಬರಲೇ ಇಲ್ಲ, ಆ ಕಡೆಗೆ ಹೋದ್ರವರು. ನಾನೊಬ್ಬಳೇ ಬಂದು ಊಟ ಮಾಡಿದೆ. ಊಟ ಮಾಡಿ ಮಲ್ಕೊಂಡ್ಬಿಟ್ನಿ ಸ್ನೇಹಿತರೆ. ಮಲ್ಕೊಂಡು ಎದ್ಮೇಲೆ ಬ್ಲೌಸ್ ಎಲ್ಲ ಕಂಪ್ಲೀಟ್ ಮಾಡಿ ಚಪಾತಿ ಇದನ್ನು ಮಾಡಿದ್ದೀನಿ. ಈಗ ಊಟ ಆಯಿತು ನಮ್ಮದು, ನಿಮ್ಮದು ಊಟ ಆಯಿತು ಅಂತ ಅನ್ಕೋತೀನಿ. ಆಲ್ರೆಡಿ ಟೈಮ್ 10 ಗಂಟೆ ಆಗಿದೆ. ಅದಕ್ಕೆ ಸ್ವಲ್ಪ ವಾಕ್ ಮಾಡ್ಬೇಕಂತೇಳಿ ಹೊರಗೆ ಬಂದೆ. ಆ ವಿಡಿಯೋನ ಮಾಡಿರಲಿಲ್ಲ ಇವತ್ತು. ಹಾಗಾಗಿ ಸೀರೆ ಯಾರಿಗೆಲ್ಲ ಬೇಕಂತೇಳಿ ಪ್ಲೀಸ್ ಕಮೆಂಟ್ ಹಾಕಿ ಸ್ನೇಹಿತರೆ. ಮೆಸೇಜ್ ಮಾಡಿ, DM ಮಾಡಿ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದೆ. ಇನ್ಸ್ಟಾಗ್ರಾಮು ಫೇಸ್ಬುಕ್ಕಿಗೆ ಕೂಡ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೇನೆ ಸ್ನೇಹಿತರೆ. ಅದೊಂದೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು ಪ್ಲೀಸ್. ಯೂಟ್ಯೂಬಿಂದನೇ ಏನೂ ಅರ್ನ್ ಇಲ್ಲ ನನಗೆ, ಮತ್ತು ಇದು ಯೂಟ್ಯೂಬ್ ವ್ಯೂಸನೇ ಇಲ್ಲ. ಹಾಗಾಗಿ ಪ್ಲೀಸ್ ಈ ಸೀರೆಯಿಂದಾದರೂ ನಮ್ಮದು ಒಂದು ಜೀವನ ನಡೆಯುತ್ತೆ ಅನ್ನೋದೊಂದು ಆಸೆಯಿಂದ ನಾನು ಇದನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೇನೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ. ನಾನೀಗ ಹೊರಗಡೆ ಕೂತಿದ್ದೀನಿ, ಸ್ವಲ್ಪ ವಾಕ್ ಮಾಡಿ ಬರ್ತೇನೆ ಈಗ. ಊಟ ಆಯಿತು, ವಾಕ್ ಮಾಡಿ ಬಂದ ಮೇಲೆ ಪಾತ್ರೆ ತೊಳಿತೀನಿ. ಪಾತ್ರೆ ಹಾಗೆ ಇಟ್ಟಿದ್ದೀನಿ ನಾನು. ರಾತ್ರಿ ಯಾವಾಗಲೂ ಪಾತ್ರೆ ತೊಳಿತಿರಲಿಲ್ಲ, ಬೆಳಗ್ಗೆ ಈಗ ಪಾತ್ರೆಗಳು ಬೇಕಾಕ್ಕವು. ಹಾಗಾಗಿ ಪಾತ್ರೆಗಳು ಬೆಳಗ್ಗೆನೇ ಬೇಗ ಬೇಕಾಕ್ಕವು. ಅವಾಗ ರಾತ್ರಿ ಬೆಳಗ್ಗೆ ರಾತ್ರಿ 3:30 4 ಗಂಟೆಗೆ ಸೌಂಡ್ ಮಾಡ್ತಾಯಿದ್ರಿ, ಮಲಗಿದವರೆಲ್ಲ ನನ್ನನ್ನು ಬೈತಾರೆ. ಹಾಗಾಗಿ ಮತ್ತು ಶ್ರೇಯಾನು ತುಂಬ ಹೊತ್ತು ಕೂತಿರ್ತಾಳೆ, 11, 11:30 ತನಕ ಹಿಂಗೆ ಓದಲಿಕ್ಕೆ. ಮತ್ತು ಯಜಮಾನ್ರು ಅವಾಗ ಬೈತಾರೆ ಅವರು ಕೂಡ, ಯಾಕಂದರೆ ಮಲಗಿರ್ತಾರಲ್ಲ. ಹಾಗಾಗಿ ಎಲ್ಲ ಈಗಲೇ ನಾನು ತೊಳೆದು ಎತ್ತಿ ಇಟ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಪಾತ್ರೆಗಳನ್ನು ತೊಳೆದು ಎತ್ತಿ ಕೌಚಿ ಹಾಕ್ಬಿಟ್ರೆ ಮುಂಜಾನೆ ಬರುತ್ತೆ. ನಾಳೆ ಮುಂಜಾನೆಯೂ ಕೂಡ ಚಪಾತಿನೇ ಮಾಡಬೇಕು. ಈಗೂ ಸ್ವಲ್ಪ ಮಾಡಿದ್ದೀನಿ, ಏನು ಭಾಳ ಜಾಸ್ತಿ ಮಾಡಿಲ್ಲ. ನಾಳೆ ಬೆಳಿಗ್ಗೆ ಶ್ರೇಯನಿಗೆ ಡಬ್ಬಿಗೆ ಬೇಕಲ್ಲ, ಚಪಾತಿನೇ ಮಾಡಿ ಡಬ್ಬಿಗೆ ಕಟ್ತೀನಿ. ದಿನ ಒಂದೊಂದು ಥರ ಮಾಡಬೇಕು, ಏನು ಮಾಡಬೇಕು ಅನ್ನೋದು ನನ್ನ ತಲೆ ಓಡಲ್ಲ. ಅವಳಿಗೆ ದೋಸೆ ಇಡ್ಲಿ ಯಾವುದೂ ಕಟ್ಕೊಂಡು ಹೋಗಲ್ಲ ಸ್ನೇಹಿತರೆ. ದೋಸೆ ಇಡ್ಲಿ ಆಗಲಿ ಉಪ್ಪಿಟ್ಟಲ್ಲಿ ಏನೂ ಬೇಡ ಅಂತಾಳೆ. ಅಲ್ಲಿಗೆ ಹೋಗೋಷ್ಟರಲ್ಲಿ ಅದು ಗಟ್ಟಿಯಾಗಿರುತ್ತೆ, ಇಷ್ಟ ಆಗಲ್ಲ ಅಂತಾಳೆ. ಅದಕ್ಕಾಗಿ ಅವಳಿಗೆ ಬೇಡ, ಮತ್ತು ಯಾಕೆ ಸುಮ್ಮನೆ ವೇಸ್ಟ್ ಅಂಥೇಳಿ ನಾನೇನು ಮಾಡ್ತೇನೆ, ಚಪಾತಿ ಇಲ್ಲ ಪುಲಾವ್ ಅನ್ನ, ಅನ್ನ ಸಾಂಬಾರು ಮಾಡಿದರೂ ಕಟ್ಕೊಂಡು ಡಬ್ಬಿ ತೊಗೊಂಡು ಹೋಗ್ತಾಳೆ ಅವಳು. ಆದರೆ ಇದೆಲ್ಲ ಬೇಡ ಅಂತ ದೋಸೆ ಇಡ್ಲಿ ನೋಡಬೇಕು. ನಾಳೆ ಶನಿವಾರ ಮಾಡ್ತೇನೆ ಇಡ್ಲಿ, ಇಲ್ಲಾಂದರೆ ಶನಿವಾರ ಆಯ್ಕೆ ಮನೆಯಲ್ಲಿ ಇರುವಾಗಲೇ ಮಾಡಬೇಕು, ಇಲ್ಲಾಂದರೆ ಇಲ್ಲ. ನೋಡ್ತೇನೆ ಯಾವತ್ತಾಗುತ್ತೆ. ನಾಳೆ ಬೆಳಗ್ಗೆ ಚಪಾತಿಗೆ ಗಂಜಿ ಅನ್ನಾರೇ ಏನಾರೇ ಮಾಡಿಕೊಡ್ತೀನಿ. ಹಾಗಾಗಿ ಈಗ ಸ್ವಲ್ಪ ವಾಕ್ ಮಾಡಿ ಬರ್ತೇನೆ ನಾನು. ವಾಕ್ ಮಾಡಿ ಬಂದು ಪಾತ್ರೆ ತೊಳೆದು ಮಲಗ್ತೇನೆ ಸ್ನೇಹಿತರೆ. ಇವತ್ತು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡೋರು. ಹಾಗೆ ಸಪೋರ್ಟ್ ಕೂಡ ಮಾಡಿ, ಶೇರ್ ಮಾಡಿ ನಮ್ಮ ಚಾನಲ್. ಇಷ್ಟು ವಿಡಿಯೋ ಇಷ್ಟ ಆಗಿದ್ದರೆ ಸೀರೆ ಯಾರಿಗೆಲ್ಲ ಬೇಕಂತೇಳಿ ಪ್ಲೀಸ್ DM ಮಾಡಿ, ಅವಾಗ ನಾನು ರೇಟನ್ನು ಮೆನ್ಷನ್ ಮಾಡ್ತೇನೆ. ಹಾಗಾಗಿ ಸ್ನೇಹಿತರೆ, 10 ಸೀರೆ ಮೇಲ್ಗಡೆ ಯಾರು ಬೇಕಾದವ್ರು ತೊಗೊಳ್ಳಿ. ಕೊರಿಯರ್ ಚಾರ್ಜನ್ನು ನನ್ನ ಕಡೆ ಇರುತ್ತೆ. 10 ಸೀರೆ ಮೇಲ್ಗಡೆ ತೊಗೊಂಡ್ರೆ, ಒಂದೊಂದು ಎರಡೆರಡು ತೊಗೊಂಡ್ರೆ ನಿಮ್ಮ ಕಡೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಶೇರ್ ಮಾಡಿರಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಅಂತಲೇ ಪದೇ ಪದೇ ಕೇಳ್ತೇನೆ. ಅದೊಂದು ಸಪೋರ್ಟ್ ಮಾಡಿ, ಶೇರ್ ಮಾಡಿ ಪ್ಲೀಸ್ ಸ್ನೇಹಿತರೆ. ಮತ್ತು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.